ಹಾಯ್ ಫ್ರೆಂಡ್ಸ್, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಬೆಳಗ್ಗೆ ನೋಡಿರ್ತೀರಲ್ಲ ನೀವು ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ವಿಡಿಯೋ ಮಾಡಿದ್ನಲ್ಲ, ಅದ್ರ ಕಂಟಿನ್ಯೂ ವಿಡಿಯೋನೇ. ಸೊ ಈ ವಿಡಿಯೋದಲ್ಲಿ ಮೇನ್ ಹೇಳ್ಬಿಡ್ತೀನಿ ನಾನು, ಸ್ಟಾರ್ಟಿಂಗಲ್ಲಿ ಹೇಳ್ಬಿಡ್ತೀನಿ. ಸೊ ಈ ವಿಡಿಯೋದಲ್ಲಿ ನಿಮಗೆ ಏನು ತೋರ್ಸೋಕೆ ಹೋಗ್ತಾ ಇಲ್ಲ. ಸೊ ವ್ಯೂನ ಜಸ್ಟ್ ಇಗ್ನೋರ್ ಮಾಡಿ. ಸೊ ಜಸ್ಟ್ ನಾನು ಏನು ಮಾತಾಡ್ತಾ ಇದ್ದೀನಿ ಅದನ್ನಷ್ಟೇ ಇದು ಮಾಡಿ. ವ್ಯೂಸ್ ಬಗ್ಗೆ ಎಲ್ಲ ತಿರುಗೇಶನ್ ಹೋಗ್ಬಿಟ್ರೆ ನಾನು ಏನು ಮಾತಾಡ್ತೀನಿ ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ, ಅದ್ರ ಬಗ್ಗೆ ಗಮನ ಕೊಡಿ ದಯವಿಟ್ಟು. ಸೊ ಮುಂಚೆನೇ ಹೇಳ್ಬಿಡ್ತೀನಿ, ಆಟ ಹೇಳೋಕ್ಕಿಂತ ಮುಂಚೆ ನೀವು ಕೊಡೋ ಒಂದೊಂದು ರೂಪಾಯಿನೂ ಒಂದೊಂದು ರೂಪಾಯಿ ಒಂದೊಂದು ಪೈಸನೂ ಸಹ ಒಂದೊಂದು ಪೈಸನೂ ಲೆಕ್ಕ ಇರುತ್ತೆ. ಯಾವುದೇ ರೀತಿ ಅಂಜಿಕೆ ಇಲ್ದಂಗೆ ನೀವು ಸಹ ನಮ್ಮ ನಾವು ಅನ್ಕೊಂಡಿರೋ ಕೆಲಸದಲ್ಲಿ ನೀವು ಸಹ ಭಾಗವಹಿಸ್ಬೋದು. ಸೊ ಇಷ್ಟು ಹೇಳ್ತಾ ನೆಕ್ಸ್ಟ್ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಎಲ್ಲರೂ ಕರೀತಾ ಇದ್ರಿ, ನಮ್ಮೂರಿಗೆ ಬನ್ನಿ ಬ್ರೋ, ನಮ್ಮ ಗಣಪತಿ ಕವರ್ ಮಾಡಿ, ನಮ್ಮ ಗಣಪತಿ ಕವರ್ ಮಾಡಿ ಅಂತ ಎಲ್ಲರೂ ಮೆಸೇಜ್ ಮಾಡ್ತಾರೆ. ಪ್ರತಿಯೊಬ್ಬರು ಅಂದರೆ ಗಲ್ಲಿ ಗಲ್ಲಿಯಲ್ಲಿ ಇಟ್ಟಿರ್ತಾರೆ, ಎಲ್ಲ ಹುಡುಗರು ಇರ್ತಾರೆ, ಫ್ರೆಂಡ್ಸ್ ಗ್ರೂಪ್ ಇಟ್ಟಿರ್ತಾರೆ, ಎಲ್ಲರೂ ಮೆಸೇಜ್ ಮಾಡ್ತಾರೆ. ಪ್ರತಿ ವರ್ಷ ನಾನು ಆರು ವರ್ಷ ಏಳು ವರ್ಷ, ಇದು ಏಳನೇ ವರ್ಷ ರನ್ನಿಂಗು. ಆರು ವರ್ಷದಿಂದ ನಾನು ಗಣಪತಿ ಎಲ್ಲ ವಿಡಿಯೋನ ಕವರ್ ಮಾಡ್ಕೊತ ಬರ್ತಾ ಇದ್ದೀನಿ. ಇದು ಹೆಂಗಾಗ್ಬಿಟ್ಟಿದೆ ಅಂದರೆ, ನಾನು ಬರ್ತೀನಿ, ವಿಡಿಯೋ ಕವರ್ ಮಾಡ್ತೀನಿ, ಹಾಕ್ತೀನಿ, ಮುಗೀತು ಅಷ್ಟೇ. ಎಲ್ಲರೂ ನೋಡ್ತಾರೆ, ಖುಷಿ, ಅದ್ರ ಬಗ್ಗೆ ಏನು ದೂಸರ ಮಾತಿಲ್ಲ. ಬಟ್ ಅದರಿಂದ ಏನಾದರೂ ಒಂದು ಒಳ್ಳೆ ಕೆಲಸ ಏನೂ ಆಗ್ತಾ ಇಲ್ಲ. ಇದು ಹೆಂಗೆ ಗೊತ್ತಾ, ಸ್ಟಿಲ್ ಆಗ್ಬಿಟ್ಟಿದೆ ಕೆಲಸ ಅನ್ನೋದು. ನಾನು ವಿಡಿಯೋ ಮಾಡ್ತೀನಿ, ನೀವು ನೋಡ್ತೀರಾ, ಕೈ ಮುಗಿತೀರಾ, ಖುಷಿ ಪಡ್ತೀರಾ, ಮನೇಲಿ ಅಪ್ಪಂಗೆ ತೋರಿಸ್ತೀರಾ, ಅಮ್ಮಂಗೆ ತೋರಿಸ್ತೀರಾ, ಅಕ್ಕರಿಗೆ ತೋರಿಸ್ತೀರಾ, ಅದು ಖುಷಿ ಇದೆ. ಅದು ಅದಕ್ಕೆ ನೀವು ಎಷ್ಟು ಎಷ್ಟು ಅದಕ್ಕೆ ದುಡ್ಡಿಂದ ಅಳೆಯೋಕ್ಕೆ ಸಾಧ್ಯನೇ ಇಲ್ಲ. ಆ ಸಮಾಧಾನ, ಆ ಖುಷಿಗೆ ದುಡ್ಡಿಂದ ಅಳೆಯೋಕ್ಕೆ ಸಾಧ್ಯನೇ ಇಲ್ಲ. ನಾನು ಏನಪ್ಪ ಅಂದರೆ, ಈ ಸರಿ ನಾನು ಸ್ಟಾರ್ಟಿಂಗಲ್ಲಿ ವಿಡಿಯೋದಲ್ಲಿ ಹೇಳಿದ್ದೆ, ನಾನು ಒಂದು ಹೊಸ ಕಾನ್ಸೆಪ್ಟ್ ತೊಗೊಂಬಂದಿದ್ದೀನಿ ಈ ವರ್ಷ. ಸೊ ಈ ವರ್ಷ ನಾನು ಎಲ್ಲೇ ಗಣಪತಿ ವಿಡಿಯೋ ಕವರ್ ಮಾಡಿದರೆ ಒಂದು ಹೊಸ ಕಾನ್ಸೆಪ್ಟ್ ತೊಗೊಂಬಂದಿದ್ದೀನಿ. ಸೊ ನಮ್ಮಿಂದ ಕೈಲಾಗಿರೋ ಸಹಾಯನ ಮಾಡೋಣ ಅನ್ನೋದು. ಸೊ ಅಲ್ಲಿ ನಾನು ಅಂದರೆ ಆಗಲ್ಲ, ಜೀವನದಲ್ಲಿ ನಾನು ಅಂದರೆ ಏನೂ ಸಾಧ್ಯ ಮಾಡೋಕ್ಕಾಗಲ್ಲ. ಸೊ ನಾವು ನಾವು ಅಂದರೆ ನೀವು ಸೇರಲೇಬೇಕು. ಯಾಕಂದರೆ ನಾವು ಅಂದರೆ ಬರೀ ನಾವು ದಾವಣಗೆರೆ ಯೂಟ್ಯೂಬರ್ಸ್ ಅಷ್ಟೇ ಒಂದು ಹತ್ತು ಜನ ಹದಿನೈದು ಜನ ಸೇರ್ಕೊಂಡು ಏನು ಮಾಡೋಕ್ಕಾಗಲ್ಲ, ಎಲ್ಲರೂ ಸೇರಬೇಕು. ಸೊ ಫಾಲೋವರ್ಸು ಎಲ್ಲರೂ ಸೇರಬೇಕು. ಎಲ್ಲರೂ ಸೇರಿದ್ರೇ, ಕೈ ಕೈ ಸೇರಿದ್ರೆ ಏನಾದರೂ ಒಂದು ಕೆಲಸ ಮಾಡೋಕ್ಕಾಗೋದು. ಕೈಯಿಂದ ಹದಿನೈದು ಕೈಯಿಂದ ಏನಾಗಲ್ಲ, ಸಾವಿರ ಕೈಗಳು ಸೇರಿದರೆ ಇನ್ನೂ ಸಾವಿರ ಜನಕ್ಕೆ ಹೆಲ್ಪ್ ಮಾಡ್ಬೋದು ನಾವು. ನಾವು ಐದು ಜನ ಹೆಲ್ಪ್ ಮಾಡೋದಾದರೆ ನಾಲ್ಕು ಜನಕ್ಕೆ ಹೆಲ್ಪ್ ಮಾಡ್ಬೋದು. ಅದೇ ನೂರು ಜನ ಸೇರಿದರೆ ಐವತ್ತು ಜನಕ್ಕೆ ಹೆಲ್ಪ್ ಮಾಡ್ಬೋದು. ಸೊ ಕೈ ಎಷ್ಟು ಜಾಸ್ತಿ ಆಗ್ತಾವೋ ಅಷ್ಟು ನಾವು ಇನ್ನೊಬ್ರಿಗೆ ಹೆಲ್ಪ್ ಮಾಡ್ಬೋದು. ಸೊ ಕಾನ್ಸೆಪ್ಟ್ ಹೇಳ್ಬಿಡ್ತೀನಿ, ಎಲ್ಲರೂ ಕರೀತಾ ಇರ್ತೀರಾ, ಬ್ರೋ ನಮ್ಮ ಏರಿಯಾಗೆ ಬನ್ನಿ ಬ್ರೋ, ನಮ್ಮ ಗಣಪತಿ ವಿಡಿಯೋ ಮಾಡಿ, ನಮ್ಮ ಗಣಪತಿ ವಿಡಿಯೋ ಮಾಡಿ ಅಂತ ಕವರ್ ಮಾಡ್ತೀರಾ. ಸೊ ನನ್ನ ಕೈಲಾದಷ್ಟು, ನನಗೆ ಎಷ್ಟು ಸಾಧ್ಯನೋ ಅಷ್ಟು ಗಣಪತಿ ವಿಡಿಯೋನ ಕವರ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಎಲ್ಲರಿಗೂ ಬರ್ತೀನಿ ಅಂತ ಆಶ್ವಾಸನೆ ಕೊಡೋಕ್ಕಾಗಲ್ಲ, ಗ್ಯಾರಂಟಿ ಕೊಡಲ್ಲ ನಾನು. ಎಷ್ಟಾಗುತ್ತೋ ಅಷ್ಟು ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ ಈ ವರ್ಷ. ಹಾಗೆ ಈ ಸರಿ ಯೂಟ್ಯೂಬಲ್ಲಿ ದಿನಕ್ಕೆ ಒಂದು ವಿಡಿಯೋನೂ ಬರ್ಬೋದು, ಎರಡು ವಿಡಿಯೋನೂ ಬರ್ಬೋದು, ಮೂರು ವಿಡಿಯೋನೂ ಬರ್ಬೋದು, ಗೊತ್ತಿಲ್ಲ ಎಷ್ಟು ವಿಡಿಯೋ ಬರ್ತಾವೋ. ಟೈಮಿಂಗ್ಸ್ ಮಾತ್ರ ಲೆಕ್ಕ ಇಲ್ಲ. ಬೆಳಗ್ಗೆ ಒಂಬತ್ತು ಗಂಟೆ ಮಾತ್ರ ಪಕ್ಕ ಬರುತ್ತೆ ಒಂದು ವಿಡಿಯೋ, ಅದು ಯಾವ ವಿಡಿಯೋನಾದ್ರು ಆಗಿರ್ಬೋದು. ಅದಾದಮೇಲೆ ಮಧ್ಯಾಹ್ನ ಬರ್ಬೋದು, ಸಾಯಂಕಾಲ ಬರ್ಬೋದು, ನೈಟ್ ಬರ್ಬೋದು. ಸೊ ದಿವಸಕ್ಕೆ ಒಂದು ಎರಡು ಮೂರು ವಿಡಿಯೋನೂ ಬಂದರೂ ಬರ್ಬೋದು, ಹೇಳೋಕ್ಕಾಗಲ್ಲ. ಗಣಪತಿ ಹಬ್ಬ ಸ್ಟಾರ್ಟ್ ಆದಾಗಿಂದ ಸ್ಟಾರ್ಟ್ ಆದಾಗಿಂದ ಎಷ್ಟು ವಿಡಿಯೋನಾದ್ರೂ ಬರ್ಬೋದು. ಸೊ ಎಲ್ಲ ವಿಡಿಯೋನೂ ನೀವು ನೋಡ್ತೀರಾ ಅನ್ನೋ ಒಂದು ಭರವಸೆಯಿಂದ ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಕೊಡಿ. ಯಾರ್ಯಾರು ವಿಡಿಯೋ ನೋಡ್ತೀರಾ ಎಲ್ಲರೂ ಆದಷ್ಟು ಶೇರ್ ಮಾಡಿ. ಎಲ್ಲ ಗ್ರೂಪ್ ಎಲ್ಲೆಲ್ಲಾಗುತ್ತೋ ಎಲ್ಲ ಕಡೆಗೂ ಶೇರ್ ಮಾಡಿ. ಎಲ್ಲ ಕಡೆಗೂ ಶೇರ್ ಆದಷ್ಟು ಎಲ್ಲರೂ ನೋಡ್ತಾರೆ. ಸೊ ಎಲ್ಲರಿಗೂ ಹಬ್ಬಲಿ ನಿಮ್ಮ ವಿಚಾರ. ಸೊ ಈ ವಿಡಿಯೋನ ಮಾಡೋಕ್ಕೆ ಮೇನ್ ರೀಸನ್ ಏನಪ್ಪ ಅಂದರೆ, ಸೊ ಪ್ರತಿಯೊಂದು ಗಣಪತಿ ವಿಡಿಯೋ ಮಾಡೋಕ್ಕೆ ಹೋದಾಗ ನಾನು ಎಲ್ಲರಿಗೂ ಹೇಳೋಕ್ಕಾಗಲ್ಲ. ಸೊ ಈ ಥರ ಈ ಥರ ಕಾನ್ಸೆಪ್ಟ್ ಇದೆ ಅಂತೇಳಿ. ಸೊ ಹಾಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ನೆಕ್ಸ್ಟ್ ಇಯರೆಲ್ಲ ಹೋದಾಗ ಸೊ ಈ ವಿಡಿಯೋನ ಜಸ್ಟ್ ತೆಗೆದು ತೋರಿಸ್ತೀನಿ, ಸರ್ ನೋಡಿ ಸರ್ ಈ ಥರ ನನ್ನ ಕಾನ್ಸೆಪ್ಟ್ ಇದೆ, ಸೊ ನಿಮ್ಮ ಕೈಯಿಂದ ಏನಾದರೂ ಸಹಾಯ ಮಾಡೋಕ್ಕಾದರೆ ಮಾಡ್ಬೋದು ಅಂತೇಳಿ. ಈಗ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಇದೇ ಊರು ಅಂತಲ್ಲ, ನಾ ಈಗ ಒಂದು ಊರಿಗೆ ಹೋಯ್ದೆ ಅಂತ ತಿಳ್ಕೊಳ್ಳಿ. ಸೊ ನಮ್ಮ ದಾವಣಗೆರೆ ಪಕ್ಕ ಒಂದು ಊರಿಗೆ ಹೋಯ್ದೆ ಅಂತ ತಿಳ್ಕೊಳ್ಳಿ.
ಸೊ ಹಾಗೆ ಇದರಲ್ಲಿ ಕಂಪಲ್ಸರಿ ಅಂತ ಹೇಳಲ್ಲ, ನಾನು ಮುಂಚೆನೇ ಬಿಡ್ತೀನಿ. ಈ ನಾನು ಅನ್ಕೊಂಡಿರೋದ್ರಲ್ಲಿ ನೀವು ಕಂಪಲ್ಸರಿ ದುಡ್ಡು ಕೊಡಲೇಬೇಕು ಅಂತ ನಾನು ಯಾರಿಗೂ ಹೇಳಲ್ಲ. ಬಲವಂತ ನಾನು ಒಂದು ರೂಪಾಯಿನೂ ಬಲವಂತ ಯಾರಿಗೂ ಮಾಡಲ್ಲ. ನಿಮ್ಮ ಸ್ವಇಚ್ಛೆಯಿಂದ ಕೊಟ್ಟರೆ ತಗೊತೀನಿ, ಇಲ್ಲ ಅಂದರೆ ಏನು ಬ್ರೋ ಹಂಗಾರೆ ದುಡ್ಡು ಕೊಡದೇ ಇದ್ರೆ ವಿಡಿಯೋ ಮಾಡೋದಿಲ್ಲ ಅಂತ ಒಬ್ಬೊಬ್ರು ಕೇಳ್ಬೋದು, ಪಕ್ಕ ಕೇಳ್ತಾರೆ, ಒಬ್ಬೊಬ್ರು ಮೈಂಡಿಗೆ ಇರುತ್ತೆ. ನೀವು ದುಡ್ಡು ಕೊಡದೇ ಇದ್ರೂ ವಿಡಿಯೋ ಮಾಡೋ ಜವಾಬ್ದಾರಿ ನಂದು. ನಾನು ಒಂದ್ಸರಿ ಮಾತು ಕೊಟ್ಟಿದ್ದೀನಿ ಅಂದಮೇಲೆ ನೀವು ಅಮೌಂಟ್ ಕೊಡದೇ ಇದ್ರೂ ನನ್ನ ಕೆಲಸನ ನಾನು ಮಾಡ್ಕೊಂಡು ಹೋಗೇ ಹೋಗ್ತೀನಿ, ವಿಡಿಯೋ ಮಾಡೇ ಮಾಡ್ತೀನಿ, ಯಾವುದೇ ಕಾರಣಕ್ಕೂ ವಿಡಿಯೋ ಮಾಡೋದು ಬಿಡಲ್ಲ. ಸೊ ನಿಮ್ಮ ಊರಿಗೆ ಬಂದಾಗ ನಿಮ್ಮ ಗಣಪತಿ ವಿಡಿಯೋ ಮಾಡಿದ್ದೀನಿ. ಸೊ ನಿಮ್ಮ ಗಣಪತಿಯಿಂದ ಏನಾದರೂ ಒಂದು ಸಹಾಯ ಆಗ್ಬೇಕಲ್ಲ, ಸೊ ಬಂದೆ ನಾನು ವಿಡಿಯೋ ಮಾಡಿದೆ, ನೀವು ನೋಡಿದ್ರಿ ಅನ್ನೋದು ಅಷ್ಟೇ ಆಗ್ಬಾರ್ದು. ಸೊ ನಿಮ್ಮ ಗಣಪತಿಯಿಂದ ಏನಾದರೂ ಒಂದು ಕಾಂಟ್ರಿಬ್ಯೂಟ್ ಕಾಂಟ್ರಿಬ್ಯೂಟಾ ಸೊ ಇಂಗ್ಲೀಷ್ ಏನಾದ್ರು ಮಿಸ್ ಆದರೆ ಅಡ್ಜಸ್ಟ್ ಮಾಡ್ಕೊಂಬಿಡಿ, ನಾವು ಕನ್ನಡಿಗರು. ನಿಮ್ಮ ಗಣಪತಿಯಿಂದ ಏನಾದರೂ ಒಂದು ಇನ್ನೊಬ್ಬರಿಗೆ ಹೆಲ್ಪ್ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಮಾಡ್ತಾಯಿದ್ದೀನಿ ಅಷ್ಟೇ, ಅದನ್ನು ಬಿಟ್ಟರೆ ಇನ್ನೇನಿಲ್ಲ. ಏನಪ್ಪ ಈ ಸರಿ ನನ್ನ ಉದ್ದೇಶ ಏನಪ್ಪ ಅಂದರೆ, ಸೊ ನಾನು ಒಂದೇ ಉದ್ದೇಶ ಅಂತ ಇಟ್ಕೊಂಡಿಲ್ಲ. ಸೊ ಮುಂಚೆನೇ ಬಿಡ್ತೀನಿ, ನಾನು ಸರ್ಕಾರಿ ಸ್ಕೂಲು ಅಂದರೆ ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಬುಕ್ಸ್ ಕೊಡಿಸ್ಬೋದು. ಸೊ ಮೇನ್ ಏನಪ್ಪ ಅಂದರೆ ಈ ನಾನು ಅನ್ಕೊಂಡಿರೋ ಕೆಲಸಗಳು ಅಂದರೆ ಏನೇನು ಮಾಡ್ಬೇಕು ಅನ್ಕೊಂಡಿವಿ, ನಮಗೆ ಎಷ್ಟು ಅಮೌಂಟ್ ಕಲೆಕ್ಟ್ ಆಗುತ್ತೆ ಅನ್ನೋದ್ರ ಮೇಲೆ ಡಿಪೆಂಡು. ನೀವು ಕೂಡ ಒಂದೊಂದು ರೂಪಾಯಿನೂ ರೆಕಾರ್ಡೆಡ್ ಇರುತ್ತೆ, ನೀವು ಕೂಡ ಒಂದು ರೂಪಾಯಿನೂ ರೆಕಾರ್ಡೆಡ್ ಇರುತ್ತೆ, ಒಂದು ರೂಪಾಯಿನೂ ಎಲ್ಲೂ ಮೋಸ ಆಗಿಬಿಡಂಗಿಲ್ಲ, ಪಕ್ಕಾ ಗ್ಯಾರಂಟಿ ಕೊಡ್ತೀನಿ. ಒಂದು ಪೈಸಾ, ಒಂದು ರೂಪಾಯಿ ಅಲ್ಲ ಒಂದು ಪೈಸಾ ನೀವು ಕೊಡೋ ಆ ದುಡ್ಡಿಂದ ಒಂದು ಕಪ್ ಟೀನು ಕುಡಿಯಲ್ಲ ನಾನು, ನಾನಾಗಲಿ ನನ್ನ ಫ್ರೆಂಡ್ಸ್ ಆಗಲಿ ಒಂದು ಕಪ್ ಟೀನು ಕುಡಿಯಲ್ಲ. ಬಟ್ ನಾನು ಹೇಳಿದೆ, ನಮ್ಮದು ಹೋಟ್ಲು ಪರಿಸ್ಥಿತಿ ಸ್ವಲ್ಪ ಇದಾಗಿರೋದಕ್ಕೆ ಟೋಟಲ್ ಅಮೌಂಟ್ ಇದಾದಾಗ ಪೆಟ್ರೋಲಿಗೆ ಅಂತ ತೆಗಿತೀನಿ ಅಂತ ಹೇಳಿದ್ದೀನಿ. ಪೆಟ್ರೋಲಿಗೆ ಒಂದು ತೆಗಿತೀನಿ ಅಂದರೆ ಮಿನಿಮಮ್ ಒಂದು ಎರಡು ಸಾವಿರ ರೂಪಾಯಿ ಮೇಲೆ ಬೇಕು ಪೆಟ್ರೋಲಿಗೆ, ಎಲ್ಲ ಕಡೆ ಅಡ್ಡಾಡೋಕ್ಕೆ ಎರಡು ಸಾವಿರ ರೂಪಾಯಿ ಮೇಲೆ ಬೇಕು. ಸೊ ನೋಡ್ತೀನಿ, ಕಿಲೋಮೀಟರ್ ಎಲ್ಲ ಬರೆದಿಡ್ಕೊಂಡು ಬರೆದಿಡ್ಕೊಂಡು ಸಾಧ್ಯ ಆದರೆ ಬರೆದಿಡ್ಕೊಂಡು ಎಷ್ಟಾಗುತ್ತೆ ಅಷ್ಟು ತೆಗೆಡ್ತೀನಿ. ಮಿನಿಮಮ್ ಅಂದರೆ ಎರಡು ಸಾವಿರ ರೂಪಾಯಿ ಒಳಗಡೆಗೆ ಪೆಟ್ರೋಲಿಗೆ ತೆಗೆದು ಇನ್ನು ಉಳಿದಿರೋ ದುಡ್ಡು ಎಲ್ಲದನ್ನು ಸಮಾಜ ಸೇವೆಗೆ ಪಕ್ಕ ಯೂಸ್ ಮಾಡ್ತೀನಿ. ಹಾಗೆ ನಂದು ಹೋದ ಸರಿ ಲಾಕ್ಡೌನ್ ಇದ್ದಾಗ ಹೋದ ಸರಿ ಲಾಕ್ಡೌನ್ ಇದ್ದಾಗ ನನ್ನ ಹತ್ರ ಅಮೌಂಟ್ ಏನೋ ಉಳಿದಿತ್ತು, ಅದನ್ನು ಹೇಳಿದ್ದೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ನಾನು ಒಂದು ವರ್ಷ ಕೆಳಗಡೆ ಹೇಳಿದ್ದೆ. ಬಟ್ ನಾನು ಮೊನ್ನೆ ಇನ್ನೊಂದ್ಸಲ ಚೆಕ್ ಮಾಡಿದೆ, ಒಂದು ಸಾವಿರದ ಇಪ್ಪತ್ನಾಲ್ಕು ರೂಪಾಯಿನ ಇಪ್ಪತ್ತೈದು ರೂಪಾಯಿನ ಇದೆ, ಸಾವಿರ ರೂಪಾಯಿ ಮೇಲೆ ಐವತ್ತು ರೂಪಾಯಿ ಒಳಗಡೆ ಇದೆ. ಸೊ ಆ ದುಡ್ಡನ್ನು ಸಹ ಈ ಕೆಲಸಕ್ಕೆ ಯೂಸ್ ಮಾಡ್ಕೊತೀನಿ. ಸಾವಿರ ರೂಪಾಯಿ ಸಾವಿರದ ನೂರು ರೂಪಾಯಿ ಅನ್ಕೋಬೋದು ನೀವು. ಸೊ ಸಾವಿರದ ನೂರು ರೂಪಾಯಿನ ಈ ಕೆಲಸಕ್ಕೆ ಯೂಸ್ ಮಾಡ್ಕೊತೀನಿ, ಅದು ಒಳ್ಳೆ ಉದ್ದೇಶ ಅಲ್ಲ. ಸೊ ಮೇನ್ ಇರೋದು ಏನಪ್ಪ ಅಂದರೆ ಅಂತೇಳಿ, ಸೊ ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಸೊ ಪೆನ್ ಕೊಡಿಸ್ಬೋದು. ಅದೇ ಹೇಳಿದ್ನಲ್ಲ, ಅಮೌಂಟ್ ಎಷ್ಟು ಬರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡು. ಜಾಸ್ತಿ ಅಮೌಂಟ್ ಕಲೆಕ್ಟ್ ಆತಂದರೆ ಜಾಸ್ತಿ ಜನಕ್ಕೆ ಜಾಸ್ತಿ ಏನಾದರೂ ಕೊಡ್ಸೋಕೆ ಪ್ರಯತ್ನ ಪಡ್ತೀವಿ. ಸೊ ಎಕ್ಸಸೈಸ್ ಕೊಡ್ಬೋದು, ಬುಕ್ಸ್ ಕೊಡಿಸ್ಬೋದು, ಶೂ ಕೊಡಿಸ್ಬೋದು, ಬ್ಯಾಗ್ ಕೊಡಿಸ್ಬೋದು. ಬರೀ ಮಕ್ಕಳಿಗೆ ಅಂತ ಅಲ್ಲ, ಸೊ ಪ್ರಾಣಿಗಳಿಗೂ ಸಹ ಅಷ್ಟೇ. ಸೊ ವಾರಕ್ಕೊಂದು ದಿನ ಇಲ್ಲ ವಾರಕ್ಕೆ ಎರಡು ದಿನ ಫ್ರೀ ಮಾಡ್ಕೊಂಡು, ಸೊ ಬಾಯಿ ಇಲ್ದಿರೋ ಪ್ರಾಣಿಗಳಿಗೆ ಏನಾದರೂ ಒಂದು ಊಟದ ವ್ಯವಸ್ಥೆ, ಅಂದರೆ ಈಗ ನಾಯಿಗಳಿಗೆ ಬಿಸ್ಕತ್ ಕೊಡೋದಾಗಿರ್ಬೋದು, ಹಸುಗಳು ಇರ್ತವೆ ಅದಕ್ಕೆ ಹುಲ್ಲು ತಂದು ಹಾಕೋದಿರ್ಬೋದು. ಸೊ ಏನೋ ಒಂದು ಹೊಸ್ದಾಗಿ ಒಂದು ಏನಾದರೂ ಒಂದು ಯುನಿಕ್ಕಾಗಿ ಮಾಡೋಣ ಅಂತ ಒಂದು ಹೆವಿ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಸೊ ಅದಕ್ಕೆ ನಿಮ್ಮ ಸಾಥ್ ಬೇಕಷ್ಟೇ. ಸೊ ನಿಮ್ಮ ಸಾಥ್ ಇಲ್ದಂಗೆ ಏನು ಮಾಡೋಕ್ಕಾಗಲ್ಲ. ಒಬ್ಬನೇ ಅನ್ಕಂದ್ರೆ ಈ ಜೀವನದ ಏನು ಸಾಧನೆ ಮಾಡೋಕ್ಕಾಗಲ್ಲ, ಮಾಡ್ಬೋದು ಇಲ್ಲ ಅಂತಲ್ಲ, ಕೆಲವೊಂದನ್ನು ಅಷ್ಟೇ. ಬಟ್ ಈ ಥರ ಸಮಾಜ ಸೇವೆ ಏನಾದರೂ ಮಾಡ್ತೀವಿ ಅಂದರೆ ಎಲ್ಲರ ಕೈ ಜೋಡಿಸ್ಲೇಬೇಕು. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಈಗ ನಾನು ನಿಮ್ಮ ಊರಿಗೆ ಬಂದೆ ಅಂದ್ಕೊಳ್ಳಿ, ಈಗ ನಿಮ್ಮ ಊರಿಗೆ ಗಣಪತಿ ಇದಕ್ಕೆ ಬಂದಾಗ ವಿಡಿಯೋ ಮಾಡೋಕೆ ಅವ್ರು ಬಂದೆ ಅಂತ ತಿಳ್ಕೊಳ್ರಿ. ಸೊ ಬಂದಾಗ ಹೇಳ್ತೀನಿ, ಸರ್ ಈ ಥರ ನನ್ನ ಕಾನ್ಸೆಪ್ಟ್ ಇದೆ, ಅಂದರೆ ಈ ಥರ ಸ್ಕೂಲ್ ಮಕ್ಕಳಿಗೆ, ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಈ ಥರ ಏನಾದರೂ ಒಂದು ಇದು ಹೆಲ್ಪ್ ಮಾಡೋ ಪ್ಲಾನ್ ಇದೆ, ಪ್ರಾಣಿಗಳಿಗೆ, ಬಾಯಲ್ಲಿರೋ ಪ್ರಾಣಿಗಳಿಗೆ ಏನಾದರೂ ಒಂದು ಈ ಥರ ಊಟದ ವ್ಯವಸ್ಥೆ ಈ ಥರ ಮಾಡೋದು ಅಂತ ಇದೆ. ಸೊ ಈ ಥರ ಹೇಳ್ತೀನಿ. ಸೊ ಒಂದು ಗಣಪತಿಗೆ ಎಷ್ಟು ಬರೋ ಇಸ್ಕೊಂತೀರಾ ಏನಾದರೂ ಅಂದರೆ ದೇಣಿಗೆ ಥರ ಇದು. ಒಂದು ಗಣಪತಿಯಿಂದ ಎಷ್ಟು ದೇಣಿಗೆ ಇಸ್ಕೊಂತೀನಿ ಅಂದರೆ, ಸೊ ಸಪ್ರೇಟಾಗಿ ನಿಮ್ಮದು ಗಣಪತಿ ವಿಡಿಯೋ ಹಾಕಿ ಇದು ಮಾಡಿದರೆ ಐನೂರು ರೂಪಾಯಿ ತೊಗೊತೀನಿ ಒಂದು ಗಣಪತಿಗೆ ದೇಣಿಗೆನ. ಇಲ್ಲೊಬ್ಬರು ನಡೆಯುತ್ತೆ ಒಂದು ನಾಲ್ಕೈದು ಗಣಪತಿ ಸೇರಿಸಿ ಹಾಕ್ರಿ ಅಂದರೆ ಒಂದು ಗಣಪತಿಗೆ ಇನ್ನೂರು ರೂಪಾಯಿ ಅಂತೀನಿ.
ಸೊ ಸಪ್ರೇಟಾಗಿ ಅಂದರೆ ಸ್ವಲ್ಪ ಜಾಸ್ತಿ ಮಾಡಿ ಬ್ರೋ ಅಂತ ಹೇಳಿದ್ರು ಎಲ್ಲರೂ. ಬೇಡ, ಯಾಕಂದರೆ ಎಲ್ಲ ಒಂದೇ ಇದು ಇದು ಮಾಡೋಕ್ಕಾಗಲ್ಲ. ಸಾಕು ಒಂದು ಗಣಪತಿಯಿಂದ ಏನಾದರೂ ಸಪ್ರೇಟಾಗಿ ಹಾಕ್ಬೇಕಂದ್ರೆ ಐನೂರು ರೂಪಾಯಿ, ಇಲ್ಲ ಸಿಂಗಲಾಗಿ ಇಲ್ಲ ಬ್ರೋ ಒಂದು ನಾಲ್ಕೈದು ಗಣಪತಿ ಸೇರ್ಸಿ ಹಾಕ್ರಿ ಅಂದರೆ ಒಂದು ಇನ್ನೂರು ಮುನ್ನೂರು ರೂಪಾಯಿ ನೋಡ್ತೀನಿ. ಅವ್ರಿಗೆ ಕೊಡೋ ಶಕ್ತಿ ಇದ್ದರೆ ಮುನ್ನೂರು ರೂಪಾಯಿ, ಇಲ್ಲ ಅಂದರೆ ಇನ್ನೂರು ರೂಪಾಯಿ. ಇಲ್ಲ ಒಂದೊಂದು ಸಲ ಸಣ್ಣ ಮಕ್ಕಳು ಕರೀತಿರ್ತಾರೆ, ಸೊ ಅವ್ರ ಹತ್ರ ಏನು ಬ್ರೋ ಅವ್ರ ಹತ್ರನೂ ಬಿಡಲ್ಲ ಅಂತ ಕೇಳಬೇಡಿ. ಸೊ ಅವ್ರ ಹತ್ರ ಒಂದು ನೂರು ರೂಪಾಯಿನಾದರೂ ಸಣ್ಣ ಮಕ್ಕಳಿಂದ ಇನ್ನೊಂದು ಸಣ್ಣ ಮಕ್ಕಳಿಗೆ ಯೂಸ್ ಆಗಲಿ ಅಂತೇಳಿ ಅವ್ರ ಹತ್ರ ಒಂದು ಐವತ್ತು ನೂರು ರೂಪಾಯಿನಾದರೂ ಇಸ್ಕೊತೀನಿ. ಇಲ್ಲ ಅದನ್ನು ಕೊಡೋಕ್ಕಾಗಲ್ಲ ಅಂದರೆ ಫ್ರೀನೇ ಮಾಡ್ತೀನಿ, ಅದರಲ್ಲಿ ಏನಿದಿಲ್ಲ. ಕೊಡೋ ಒಂದೊಂದು ರೂಪಾಯಿನೂ ಎಲ್ಲ ರೆಕಾರ್ಡೆಡ್ ಇರುತ್ತೆ. ವಿತ್ ಆನ್ ಕ್ಯಾಮ್ರಾ ತೊಗೊತೀನಿ, ವಿ ವಿತೌಟ್ ಆನ್ ಕ್ಯಾಮ್ರಾ ನಾನು ಯಾರ ಹತ್ರ ಒಂದು ರೂಪಾಯಿನೂ ತೊಗೊಳಕ್ಕೆ ಹೋಗಲ್ಲ. ಆಮೇಲೆ ಒಬ್ಬೊಬ್ರು ಹೇಳ್ತಾರೆ, ಬ್ರೋ ಈಗ ನಾವು ಬೇರೆ ಕಡೆಯಿಂದ ವಿಡಿಯೋ ನೋಡ್ತಾ ಇದ್ದೀವಿ, ಸೊ ನಿಮ್ಮ ಇದಕ್ಕೆ ನಾವು ಏನಾದ್ರು ಹೆಲ್ಪ್ ಮಾಡ್ಬೋದಾ ಅಂತ ಹೇಳಿದ್ರೆ ಒಂದು ಎರಡು ಮೂರು ದಿವಸ ಅಂದರೆ ಗಣಪತಿ ಹಬ್ಬ ಸ್ಟಾರ್ಟ್ ಆಗಲಿ, ಗಣಪತಿ ಹಬ್ಬ ಸ್ಟಾರ್ಟ್ ಆಗಲಿ ಒಂದು ವಾರ ಆಗಲಿ, ಇಲ್ಲಾಂದರೆ ಒಂದು ನಾಲ್ಕು ದಿವಸ ಆಗಲಿ, ಆವಾಗ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನನ್ನ ಸ್ಕ್ಯಾನರ್, ಸೊ ಫೋನ್ಪೇ ಇಲ್ಲ ಗೂಗಲ್ ಪೇ ನೀವು ಯಾವುದರಿಂದನಾದ್ರೂ ಹಾಕ್ಬೋದು, ಸ್ಕ್ಯಾನರ್ನ ನಿಮಗೆ ಶೇರ್ ಮಾಡ್ತೀನಿ. ಎಷ್ಟಾದರೂ ಡೊನೇಟ್ ಮಾಡ್ಬೋದು ನೀವು, ಹತ್ತು ರೂಪಾಯಿನಾದರೂ ಮಾಡ್ಬೋದು. ನೀವು ಕೊಡೋ ಒಂದೊಂದು ರೂಪಾಯಿನೂ ಹೇಳ್ತೀನಲ್ಲ, ಲೆಕ್ಕ ಇಟ್ಟಿರ್ತೀನಿ, ಯಾವುದೇ ಕಾರಣಕ್ಕೂ ಮಿಸ್ ಒಂದು ಪೈಸಾನು ಮಿಸ್ ಆಗಿಬಿಡೋಂಗಿಲ್ಲ, ಅಷ್ಟು ಪ್ರಾಮಿಸ್ ನಾ ಕೊಡ್ತೀನಿ. ಒಂದು ವಾರ ಆದಮೇಲೆ ಸೊ ಸ್ಕ್ಯಾನರ್ನ ಯೂಟ್ಯೂಬಲ್ಲಿ ವೀಡಿಯೋದಲ್ಲಿ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಒಬ್ರು ಕೇಳ್ಬೋದು, ಬ್ರೋ ನೀವು ಸ್ಕ್ಯಾನರ್ ಹಾಕಿ, ಒಬ್ಬೊಬ್ರಿಗೆ ಗೊತ್ತಿರಲ್ಲ, ಎಲ್ಲರೂ ಪ್ರೋನೇ ಇರಲ್ಲ, ಒಬ್ಬೊಬ್ರಿಗೆ ಗೊತ್ತಿರಲ್ಲ, ಬ್ರೋ ನೀವು ಸ್ಕ್ಯಾನರ್ ಹಾಕಿದ್ರೆ ಅಮೌಂಟ್ ಹೆಂಗೆ ಹಾಕೋದು ಅಂತ ಒಬ್ಬೊಬ್ರು ಕೇಳ್ಬೋದು. ಏನಿಲ್ಲ, ನೀವು ಸ್ಕ್ಯಾನರ್ ಹಾಕಿರ್ತೀನಲ್ಲ, ಸೊ ಸ್ಕ್ಯಾನರ್ ಇದಾಗೋದ್ರ ಮೇಲೆ ನೀವು ವೀಡಿಯೋನ ಪಾಸ್ ಮಾಡಿ ಸ್ಕ್ರೀನ್ಶಾಟ್ ತಗೊಳ್ಳೋದಷ್ಟೇ. ಸ್ಕ್ರೀನ್ಶಾಟ್ ತಗೊಂಡು ನೀವು ನಿಮ್ಮ ಗೂಗಲ್ ಪೇ ಫೋನ್ಪೇ ಏನಾದರೂ ಹೋದಾಗ ಸೊ ಅಲ್ಲಿ ಕಾಂಟ್ಯಾಕ್ಟ್ಸ್ ಅಂತ ಇರುತ್ತೆ, ಅದಕ್ಕೆ ಹೋಗಿ ಹೊಡೆದ್ರೆ ಗ್ಯಾಲರಿ ಓಪನ್ ಆಗುತ್ತೆ. ಗ್ಯಾಲರಿ ಓಪನ್ ಆದರೆ ನೀವು ಈ ಫೋಟೋನ ಜಸ್ಟ್ ಕ್ಲಿಕ್ ಮಾಡಿದ್ರೆ ಸಾಕು, ಆಟೋಮೆಟಿಕ್ ಸ್ಕ್ಯಾನ್ ಆಗುತ್ತೆ. ಸೊ ಅದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದೆ, ಬಟ್ ಗೊತ್ತಿಲ್ಲ ಅಂದವರಿಗೆ ಸೊ ಸ್ಕ್ರೀನ್ಶಾಟ್ ತಗೊಂಡು ಅಮೌಂಟ್ ಪೇ ಮಾಡ್ಬೋದು. ಒಂದು ಗಣಪತಿ ಹತ್ರ ಹೋದಾಗ ಐನೂರು ರೂಪಾಯಿನ ತಗೊಂತೀರ ಬ್ರೋ, ಬಟ್ ಅಲ್ಲಿ ನಾವಿನ್ನ ಒಂದು ಐದಾರು ಜನ ಬೇರೆ ಜನ ಇರ್ತೀವಿ, ಒಂದು ನಾಲ್ಕು ಜನ ಇರ್ತೀವಿ. ಸೊ ನಾವೇನಾದ್ರು ಹೆಲ್ಪ್ ಮಾಡ್ಬೇಕಂದ್ರೆ ಯಾವ ಥರ ಅಂದರೆ, ಸೊ ಅದಕ್ಕೆ ಅಂತೇಳಿ ಒಂದು ಸಪ್ರೇಟ್ ಬ್ಯಾಗ್ ತೊಗೊತಾ ಇದ್ದೀನಿ. ಸಪ್ರೇಟ್ ಬ್ಯಾಗ್ ಅಂತ ತಗೊತಾ ಇಲ್ಲ, ಸಪ್ರೇಟ್ ಬ್ಯಾಗ್ ಇರುತ್ತೆ ಬ್ಲ್ಯಾಕ್ ಕಲರ್ದು, ಇಲ್ಲ ಯಾವುದೋ ಒಂದು ಕಲರ್ದು ಇರುತ್ತೆ ನನ್ನ ಹತ್ರ. ಸೊ ಆ ಬ್ಯಾಗ್ನ ನಿಮ್ಮ ಕೈಯಲ್ಲಿ ಕೊಡ್ತೀನಿ. ಒಂದು ಮಾತು ನಾನು ಗ್ಯಾರಂಟಿ ಹೇಳ್ತೀನಿ. ಸೊ ಹೇಳ್ಬೇಕಂದ್ರೆ ನಾನು ಪ ಇದು ಮಾಡಲ್ಲ, ಮಾತು ಕೊಟ್ಟ ಮೇಲೆ ಜೀವ ಹೋದ್ರು ಬಿಡಲ್ಲ. ಬೇಕಾದ್ರೆ ನನ್ನ ಗಾಡಿ ಮೇಲೆ ಆಣೆ ಮಾಡ್ತಾಯಿದ್ದೀನಿ. ಏನು ಗೊತ್ತಾ, ಜನ ನಾವು ಎಷ್ಟೇ ನಿಯತ್ತಾಗಿದ್ರು ಎಲ್ಲೋ ಒಂದು ಮೂಲೆಯಲ್ಲಿ ಒಂದು ಮಾತು ಬಂದೇ ಬರುತ್ತೆ ಅಂತ ನನಗೆ ಗೊತ್ತು. ನೀವು ಏನೇ ಒಳ್ಳೆ ಕೆಲಸ ಮಾಡಿ, ನೀವು ಎಷ್ಟೇ ಪಾರದರ್ಶಕವಾಗಿದ್ರು ಒಂದು ಮಾತು ಬಂದೇ ಬರುತ್ತೆ ಅಂತ ಗೊತ್ತು. ಬಟ್ ಆ ಒಂದು ಮಾತಿಗೋಸ್ಕರ ಏನೋ ಅಂತಾರೆ ಅಂತೇಳಿ ನಾವು ಮಾಡೋ ಪ್ರಯತ್ನನ ನಾವು ಮಾಡದೆ ನಿಲ್ಸಿವಿ ಅಂದರೆ ನಿಜವಲ್ಲ ಅದು ಇದ್ರೂ ಸತ್ತಂಗೆ. ನಾವು ಸ್ವಲ್ಪ ನಮ್ಮ ಪ್ರಯತ್ನ ನಾನು ಮಾಡ್ತೀನಿ ನಿಯತ್ತಾಗಿ. ಯಾರು ಏನಾರು ಅನ್ಕೊಳ್ಳಿ, ನನಗೆ ಗೊತ್ತು ನಾನೇನಂತ, ನಮ್ಮ ಹುಡ್ರಿಗೆ ಗೊತ್ತು ನಾನೇನಂತ, ನಮ್ಮ ಹುಡ್ರಿಗೆ ಗೊತ್ತು ನನಗೇನಂತೇಳಿ. ಒಬ್ರು ಕೇಳ್ಬೋದು, ಬ್ರೋ ಈಗ ನೀವು ಐನೂರು ರೂಪಾಯಿನ ಇಸ್ಕೊಂತೀರಾ, ಬಟ್ ನಾವು ಅಕ್ಕಪಕ್ಕ ಇರೋರು ಒಂದು ಹತ್ತು ರೂಪಾಯಿ ಕೊಡ್ಬೋದು, ಇಪ್ಪತ್ತು ರೂಪಾಯಿ ಕೊಡ್ಬೋದು, ಇಲ್ಲ ಐವತ್ತು ರೂಪಾಯಿ ಎಕ್ಸ್ಟ್ರಾ ಕೊಡ್ತೀವಿ ಅಂದರೆ ಅದನ್ನೇ ಏನು ಮಾಡ್ತೀರಾ ಅಂದರೆ ಒಂದು ಎಷ್ಟೋ ಒಂದು ಬ್ಯಾಗ್ ತೊಗೊಂಡಿರ್ತೀನಿ. ಆ ಬ್ಯಾಗ್ನ ನಾನು ಯಾರು ಫಸ್ಟ್ ನಾನು ದುಡ್ಡು ಕೊಡ್ತಾರೋ ಅವ್ರಿಗೆ ಒಂದ್ಸರಿ ಕೈಯಲ್ಲಿ ಕೊಟ್ಟೆ ಅಂದರೆ ಅವ್ರು ಅದರಲ್ಲಿ ದುಡ್ಡು ಹಾಕಿ ಅವರೇ ಗಂಟು ಕಟ್ಬಿಡ್ಬೇಕು. ಅಂದರೆ ಒಂದು ಗಣಪತಿ ಹತ್ರ ಹೋದಾಗ ಅವ್ರಿಗೆ ಕೈಯಾಗ ಕೊಟ್ಟೆ ಅಂದರೆ ಅವರೇ ಅದು ಎಷ್ಟೆಲ್ಲ ಹಾಕ್ಬೋದು, ಚಿಲ್ಲರೆ ಹಾಕಿದ್ರೆ ಟೆನ್ಷನ್ ಇಲ್ಲ, ಒಂದು ರೂಪಾಯಿ ಹಾಕಿದ್ರು ನಡೆಯುತ್ತೆ. ಅವ್ರು ಹಾಕಿದ ಮೇಲೆ ಆ ಓಕೆ ಬ್ರೋ ಇಲ್ಲೆಲ್ಲ ಮುಗೀತು ಕೊಡೋರು ಅಂದರೆ ಅವರೇ ಕಟ್ಕೊಟ್ರೆ ಅದನ್ನು ಬ್ಯಾಗಲ್ಲಿ ಇಟ್ಕೊತೀನಿ ಅಷ್ಟೇ.
ನೆಕ್ಸ್ಟ್ ಆ ಬ್ಯಾಗ್ನ ಯಾವಾಗಪ್ಪ ತೆಗೆಯೋದು ಅಂದರೆ ನೆಕ್ಸ್ಟ್ ಇನ್ನೊಂದು ಕಡೆ ಹೋದಾಗ ಸೊ ಯಾರಾದರೂ ಎಕ್ಸ್ಟ್ರಾ ಕೊಡ್ತೀನಿ ಅಂತಾರಲ್ಲ, ಸೊ ಆವಾಗ ಆ ಬ್ಯಾಗ್ನ ಡೈರೆಕ್ಟಾಗಿ ಅವ್ರ ಕೈಲಿ ಕೊಡ್ತೀನಿ. ಸೊ ಅವರು ಅಮೌಂಟ್ ಹಾಕ್ತಾರೆ. ಸೊ ಎಷ್ಟು ಜನ ಹತ್ತು ರೂಪಾಯಿ ನಾವು ನೂರು ಹಾಕ್ಬೋದು, ಅವ್ರು ಹಾಕ್ತಾರೆ. ಅವ್ರು ಹಾಕಿದ ಮೇಲೆ ಅದನ್ನು ಅವರೇ ಗಂಟು ಕಟ್ಟಿ ಕೊಡ್ತಾರೆ. ಸೊ ಆ ಗಂಟು ಬಿಚ್ಚೋದು ಅವರೇ. ಸೊ ಈಗ ನೀವು ಲಾಸ್ಟ್ ಗಂಟು ಕಟ್ಟಾಕಿರ್ತಾರಲ್ಲ, ಸೊ ಅದನ್ನು ನೆಕ್ಸ್ಟ್ ಗಂಟು ಬಿಚ್ಚೋದು ನೆಕ್ಸ್ಟ್ ಹೋದಾಗ ಕೊಟ್ಟಿರ್ತಾರಲ್ಲ, ಅವರೇ ಗಂಟು ಬಿಚ್ಚಿ ಅವರೇ ಇದು ಮಾಡ್ತಾರೆ. ಅವ್ರು ದುಡ್ಡು ಹಾಕಿದ ಮೇಲೆ ಮತ್ತೆ ಅವ್ರು ಗಂಟು ಕಟ್ಟಿ ಕೊಡ್ತಾರೆ, ಅದನ್ನು ಮತ್ತೆ ಬ್ಯಾಗಲ್ಲಿ ಇಟ್ಕೊತೀನಿ. ಮತ್ತು ನೆಕ್ಸ್ಟ್ ನಾನು ಎಲ್ಲರೂ ಹೋದಾಗ ನೆಕ್ಸ್ಟ್ ಅದನ್ನು ಕೊಡ್ತೀನಲ್ಲ, ಸೊ ನೆಕ್ಸ್ಟ್ ಅವ್ರು ಕೊಡೋರು ಅದನ್ನ ಗಂಟು ಬಿಚ್ಚಿ ಅವ್ರು ದುಡ್ಡು ಹಾಕ್ತಾರೆ. ದುಡ್ಡು ಹಾಕಿ ಮತ್ತೆ ಅವ್ರು ಗಂಟು ಕಟ್ಟಿ ಕೊಡ್ತಾರೆ. ಇದು ಎಷ್ಟು ದಿವಸ ಅಂದರೆ ನಾನು ಎಲ್ಲೆಲ್ಲಿ ಹೋಗ್ತೀನಿ ಎಲ್ಲ ಕಡೆಗೆ ಇರುತ್ತೆ ಬ್ಯಾಗ್. ಅದು ನನ್ನ ಕಡೆಗೆ ಗಾಡಿ ಮೇಲೆ ಹಣ ಮಾಡ್ತಾ ಇದ್ದೀನಿ. ಗಣಪತಿ ಹಬ್ಬ ನೀವು ಸ್ಟಾರ್ಟಿಂಗ್ ಹಿಡಿದು ಗಣಪತಿ ಹಬ್ಬ ಮುಗುದು ಇದಾಗ ತನಕ ಯಾವುದೇ ಕಾರಣಕ್ಕೂ ನಾನು ಅದರ ಗಂಟು ಬಿಚ್ಚಿ ಏನು ಎಷ್ಟಿದೆ ಅಂತ ನಾನು ಲೈಫಲ್ಲಿ ಚೆಕ್ ಮಾಡಲ್ಲ. ಅದನ್ನ ಚೆಕ್ ಮಾಡಿದೆ ಯಾವಾಗಪ್ಪ ಅಂದರೆ ಲೈವ್ ಬರ್ತೀನಿ. ಈಗ ಹೆಂಗೆ ಗೊತ್ತಾ, ನಾರ್ಮಲಾಗಿ ವೀಡಿಯೋ ಮಾಡಿ ಎಡಿಟ್ ಮಾಡಾಕಿದ್ರೆ ಎಂತನಿಗಾದ್ರೂ ಒಂದ್ಸಲ ಬಂದೇ ಬರುತ್ತೆ, ನೀವು ಒಂದು ರೂಪಾಯಿನಾದ್ರು ತಗೊಂಡ ಅಂತೇಳಿ. ಸೊ ಹಾಗಾಗಿ ಆ ಗಂಟೆ ಯಾವಾಗಪ್ಪ ನಾ ಬಿಚ್ಚೋದು ಅಂದರೆ ಗಣಪತಿ ಹಬ್ಬ ಎಲ್ಲ ಮುಗಿದ ಮೇಲೆ ಒಂದು ವಾರ ಆದಮೇಲೆ ಯೂಟ್ಯೂಬಲ್ಲಿ ಬರ್ತೀನಿ ಫಸ್ಟ್ ಲೈವು. ಯೂಟ್ಯೂಬು ಹಾಗೆ ನಮ್ಮ ಫ್ರೆಂಡ್ಸ್ ಇದರಲ್ಲಿ ಇನ್ಸ್ಟಾಗ್ರಾಮಲ್ಲಿ ಒಂದು ಎರಡು ಮೂರು ಪೇಜಲ್ಲಿ ಲೈವ್ ಬಂದು ಲೈವಲ್ಲೇ ಗಂಟನ್ನ ಅವಾಗ ಓಪನ್ ಮಾಡ್ತೀನಿ ನಾನು. ಲೈವಲ್ಲಿ ಗಂಟು ಓಪನ್ ಮಾಡಿ ಅಮೌಂಟ್ ಎಲ್ಲ ಇದು ಮಾಡಿ ಅಮೌಂಟ್ ಕೌಂಟ್ ಎಲ್ಲ ಮಾಡಿ ಎಲ್ಲರೂ ಇದನ್ನ ಬರ್ಕೊತೀನಿ, ಒಂದೊಂದು ರೂಪಾಯಿನೂ ಬರ್ಕೊತೀನಿ, ಯಾವುದೇ ಕಾರಣಕ್ಕೂ ಮಿಸ್ ಆಗೋಲ್ಲ. ಸೊ ನಂಬಿಕೆ ಇದ್ದರೆ ಸಪೋರ್ಟ್ ಮಾಡ್ಬೋದು, ನಂಬಿಕೆ ಇದ್ದರೆ ನಂಬಿಕೆ ಇದ್ದರೆ ಅಷ್ಟೇ ಹೇಳ್ತಾ ಇದ್ದೀನಿ. ನಂಬಿಕೆ ಇಲ್ಲ ಅಂದರೆ ದಯವಿಟ್ಟು ಯಾರು ಹತ್ತು ರೂಪಾಯಿನ ಹಾಕೋಕೆ ಹೋಗ್ಬೇಡಿ. ಹತ್ತು ರೂಪಾಯಿ ಅಲ್ಲ ಒಂದು ರೂಪಾಯಿನೂ ಯಾರು ಕೊಡೋಕೆ ಹೋಗ್ಬೇಡಿ. ನಿಮಗೆ ನನ್ನ ಮೇಲೆ ನಂಬಿಕೆ ಇದ್ದರೆ, ಏನಾದ್ರು ಒಂದು ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ ಇಲ್ಲ ಮಾಡ್ತಾರೆ ಇವರು ಅನ್ನೋ ಒಂದು ಒಳ್ಳೆ ನಂಬಿಕೆ ಇದ್ದರೆ, ಒಂದು ನಂಬಿಕೆ ಇದ್ದರೆ ನೀವು ಹೆಲ್ಪ್ ಮಾಡ್ಬೋದು. ಗೋಪುರದಲ್ಲೂ ಬ್ಯಾಟ್ರಿ ಖಾಲಿ ಆಗ್ತಾಯಿದೆ. ಸೊ ಹತ್ತತ್ರ ಮನೆ ಹತ್ರ ಬಂದಿದ್ದೀನಿ. ಸೊ I hope ನಿಮಗೆ ನಾನು ಹೇಳಿದ್ದೆಲ್ಲ ಅರ್ಥ ಆಗಿರುತ್ತೆ ಅನ್ಕೊಂಡಿರ್ತೀನಿ. ಸೊ ಒಬ್ಬೊಬ್ರಿಗೆ ಏನಾದರೂ ಜಾಸ್ತಿ ಏನಾದರೂ ಕೊರೆದಿದ್ದೀನಿ ಅನ್ನಿಸಿದ್ರೆ ದಯವಿಟ್ಟು ಕ್ಷಮೆ ಇರಲಿ, ಯಾಕಂದರೆ ಹೇಳ್ಬೇಕಾಗಿರೋದನ್ನ ಹೇಳಿದ್ದೀನಿ. ಓಕೆ, I hope ನಿಮಗೆ ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೊಂಡಿರ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋನ ಮಾತ್ರ ದಯವಿಟ್ಟು ಶೇರ್ ಮಾಡದೆ ಇರೋಕೆ ಹೋಗ್ಬೇಡಿ, ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡಿ. ಸಿಗ್ತೀನಿ ನಿಮಗೆ ಇನ್ನೊಂದು ಸದರಲ್ಲಿ ಮತ್ತೆ ಮತ್ತೆ ಸಿಗುವ.